ಸೊ ಇಡೀ ಟೀಮ್ ಬಗ್ಗೆ ನಾನು ಮತ್ತು ಗೋಂದ ಪಾರ್ಟ್ ಒನ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಈಗ ಬೆಸ್ಟ್ ವಿಶಸ್ ಏನ್ ಹೇಳ್ತೀರಾ ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿ ತುಂಬಿದ ನಮಸ್ಕಾರ ಜೊತೆಗೆ ಈ ಒಂದು ವೇದಿಕೆಯಲ್ಲಿ ಬ್ಯಾಂಕ್ ಜನಾರ್ದನ್ ಸರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿನ ಸಲ್ಲಿಸ್ತಾ ನಾನು ಶುರು ಮಾಡ್ತೀನಿ ಮೊದಲನೇದಾಗಿ ನಾನು ಮತ್ತು ಗುಂಡ ಟೂ ಸಿನಿಮಾಗೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ತುಂಬಾ ಒಳ್ಳೇದಾಗಲಿ ಹೇಳ್ಬಿಟ್ಟು ನಾನು ಬಾಬುನ ಹತ್ರ ಕೇಳ್ಕೊಂತೀನಿ ಶಿರ್ಡಿ ಸಾಯಿ ಬಾಬುನ ಹತ್ರ ಕೇಳ್ತಾರೆ ಬಾಬು ಅವರು ಭಕ್ತರೆ ನಮ್ಮ ಪಾರ್ಟ್ ನ ನಿರ್ಮಾಪಕರು ಪಾರ್ಟ್ ನ ನಿರ್ದೇಶಕರು ಸೊ ಆ ಒಂದು ಭಕ್ತಿ ಆ ಸಿನಿಮಾ ಮೇಲಿನ ಪ್ರೀತಿ ಅತಿ ಹೆಚ್ಚಾಗಿದೆ ನಮ್ಮ ರಘುವಾಸ್ ಆ ಸಿನಿಮಾ ಅಂದ್ರೇನೆ ಅಷ್ಟು ಹುಚ್ಚು ಸಿನಿಮಾ ಅಂದ್ರೇನೆ ಬೆಳಗಿಂದ ಸಂಜೆವರೆಗೂ ಸಿನಿಮಾ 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 ಮಲ್ಕಂಡ್ ಜೊತೆ ಯಾವಾಗಲೂ ಪಕ್ಕದಲ್ಲಿ ಮಲಗಿಲ್ಲ ಅಲ್ಲೂ ಈ ಸಿನಿಮಾ ಈ ಶಾರ್ಟ್ ಗೆ ಅಂತ ಏನು ಹೊಡೆದಿಲ್ಲ ನಮಗೆ ಸೊ ಒಂದು ಒಳ್ಳೆ ಸಿನಿಮಾನ ಕನ್ನಡ ಆ ಚಿತ್ರರಂಗಕ್ಕೆ ನೀಡಿದಂತ ಒಂದು ಆ ಹೇಗೆ ನಮ್ಮ ಪೊಯ್ ಪಿಕ್ಚರ್ಸ್ಗೆ ಸಲ್ಲುತ್ತೆ ನಿರ್ಮಾಪಕರಾದ ರಘುವಾಸ್ನವ್ರಾಗಿರ್ಬೋದು ರೈಟ್ರು ಈ ಕಥೆನ ಬರೆದಂಥ ನಮ್ಮ ಸ್ಯಾಂಡಿ ಸ್ಯಾಂಡಿ ಅಂತ ಹೇಳ್ತೀವಿ ಅವ್ರ ವಿವೇಕಾನಂದ ಕರೀತೀವಿ ಅವ್ರಿಗಾಗಿರ್ಬೋದು ನಿರ್ದೇಶಕರಿಗಾಗಿರ್ಬೋದು ಜೊತೆಗೆ ಚಿತ್ರದ ಡೈಲಾಗ್ ಅನ್ನ ಬರೆದಂಥ ಶರತ್ ಚಕ್ರವರ್ತಿ ಹಾಗೆ ಹಾಡುಗಳನ್ನ ಬರೆದಂತಹ ನಮ್ಮ ರೋಹಿತ್ ರಮಣ್ ಇಡೀ ತಂದ ಒಂದು ಪ್ರೀತಿಯಿಂದ ಆ ಒಂದು ಸಿನಿಮಾನ ಮಾಡಿದ್ವಿ ಇಡೀ ಕರ್ನಾಟಕದ ಜನತೆ ಅದನ್ನ ಹರಿಸಿ ಹಾರೈಸಿ ಒಪ್ಪಿಕೊಂಡ್ರು ಅದೇ ರೀತಿಯಾಗಿ ಆ ಪಾರ್ಟ್ ಟು ಸಿನಿಮಾ ಕೂಡ ನಿಮ್ಗೆ ಆ ಮನ ಮುಟ್ಟುತ್ತೆ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋ ನಂಬಿಕೆ ನನಗಿದೆ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಪ್ರಾಣಿಗಳ ಜೊತೆ ಕೆಲಸ ಮಾಡೋದು ಇದನ್ನ ನಾವು ನಾಲ್ಕು ವರ್ಷದಿಂದ ವೇರ್ಕಂಡೆ ಮಾಡಿದ್ದೀವಿ ಪಾರ್ಟ್ ಒನ್ ಇದೇ ವಿಷಯ ಮಾಡ್ತಿದ್ವಿ ತುಂಬಾ ಕಷ್ಟ ಸೊ ಅದನ್ನ ಅನುಭವಿಸಲು ಕೂಡ ಗೊತ್ತಿರುತ್ತೆ ಸೊ ಅದ್ರ ಜೊತೆ ಹೊಡೆದಾಡ್ಕೊಂಡು ಇಲ್ಲ ಜಾಸ್ತಿ ಪ್ರೀತಿಸ್ಕೊಂಡು ಕೆಲಸ ಮಾಡ್ಬೇಕಾಗುತ್ತೆ ಸೊ ನಾಯಕರಿಗಾಗಿರ್ಬೋದು ನಾಯಕರಿಗಾಗಿರ್ಬೋದು ಇಬ್ಬರು ಕೂಡ ಶುಭಾಶಯಗಳು ಒಳ್ಳೇದಾಗ್ಲಿ ಆ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಮತ್ತೊಮ್ಮೆ ಪ್ರೀತಿ ತುಂಬಿದ ಶುಭಾಶಯ ಆಗಿ ಇಷ್ಟಪಡ್ತೀನಿ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಕನ್ನಡದ ಚಿತ್ರ ರಸಿಕರ ಮೇಲೂ ಕೂಡ ಅಷ್ಟೇ ನಂಬಿಕೆ ಇದೆ ಪಾರ್ಟ್ ಒನ್ ಸಿನಿಮಾನ ಯಾವ ರೀತಿಯಾಗಿ ಒಪ್ಕೊಂಡ್ರು ಅದೇ ರೀತಿಯಾಗಿ ಪಾರ್ಟ್ ಟೂನು ಕೂಡ ಒಪ್ಕೊಂತಾನೆ ಅನ್ನೋ ಒಂದು ನಂಬಿಕೆ ಇದೆ ಖಂಡಿತ ಆ ಒಂದು ಮನವೇದನೆ ಆಗಿರ್ಬೋದು ಎಮೋಷನ್ ಆಗಿರ್ಬೋದು ಪ್ರತಿಯೊಂದು ಈ ಸಿನಿಮಾದಲ್ಲಿ ಅಡಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ ನಾನು ಕೂಡ ಚಿತ್ರ ನೋಡಕ್ಕೆ ಕಾಯ್ತಾ ಇದ್ದೀನಿ ಮತ್ತೊಮ್ಮೆ ಎಲ್ರಿಗೂ ಕೂಡ ಬೆಸ್ಟ್ ಹೇಳ್ತಾ ನನ್ನ ನೋಡಿದು ಬರ್ತೀರಾ ನಾನೇ ನೋಡ್ಬೇಕು ಇಲ್ಲ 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 ಬಳಸ್ಕೊಂಡ್ರು ನಮ್ ಸಿಂಹನೇ ಖುಷಿ ಇರುತ್ತೆ ಬಳಸ್ಕೊಂಡ್ರು ನಮ್ ಸಿಂಹ ನಮ್ ಟೀಮು ಸೊ ಒಂದು ತಂಡ ಈಗ ಒಂದು ಸಿನ್ಮಾ ಆಗಿ ಅದು ಪಾರ್ಟ್ ಟೂ ಆಗುತ್ತೆ ಅನ್ನೋದು ಒಂದು ಖುಷಿ ಯಾಕಂದ್ರೆ ಅಷ್ಟು ಪ್ರೀತಿ ಸಿಕ್ಕಿರುತ್ತೆ ಹಾಗಾಗಿ ಒಂದ್ ಭಾಗ ಎರಡನ್ನ ತೆಗೆಯಕ್ ಸಾಧ್ಯ ಆಗುತ್ತೆ ಸೊ ಆ ವಿಷಯದಲ್ಲಿ ನೋಡ್ಬೇಕು ಅಂತಂದ್ರೆ ಪಾರ್ಟ್ ಟೂ ಬರ್ತದೆ ಒಂದು ದೊಡ್ಡ ಖುಷಿ ಸೊ ಅದ್ರಲ್ಲಿ ನಮ್ಮನ್ನು ಹಾಕೊಂಡಿರ್ತಾರೆ ಅಂತಂದ್ರೆ ಸಿನ್ಮಾದಲ್ಲಿ ಕೂತ್ಕೊಂಡ ನೋಡ್ಲಾಕ್ ಬಂದ್ಬಿಟ್ರೆ ನಮ್ಗೆ ಅಲ್ಲ ಇನ್ನೊಂದು ಖುಷಿ ಆಗುತ್ತೆ ಅನ್ಸುತ್ತೆ ಹಾಕೊಂಡಿದ್ಯಾ ಅಂತ ನೀವು ದಯವಿಟ್ಟು ಇಲ್ಲೇ ಇರಬೇಕು ಶಿವರಾಜ್ ಕೆಆರ್ ಪಿಟೆ ಅವರೇಗ ರಾಘು ಹಾಸನ್ ಅವರು ದಯವಿಟ್ಟು ಒಂದು ಬೌಕ್ಯವನ್ನ ಕೊಡೋದ್ರ ಮೂಲಕ ಶಿವರಾಜ್ ಕೆ ಆರ್ ಪಿಟೆ ಅವರಿಗೆ ಧನ್ಯವಾದಗಳನ್ನ ತಿಳಿಸಬೇಕು ಅಂತ ಅಭಿನಂದಿಸ್ತಾ ಇದ್ದೀನಿ